ನಮಸ್ಕಾರ, S R Shetty's Kitchenಗೆ ಸ್ವಾಗತ. ಇವತ್ತು ನಾವು ವೈಕುಂಠ ಏಕಾದಶಿ ದಿನ ಹಚ್ಚುವಂತಹ ವೈಕುಂಠ ದ್ವಾರಬತ್ತಿ ಮಾಡೋದು ಹೇಗೆ ನೋಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ S R Shetty's Kitchenಗೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತು ನಾವು ವೈಕುಂಠ ಏಕಾದಶಿ ದಿನ ಹಚ್ಚುವಂತಹ ವೈಕುಂಠ ದ್ವಾರ ಬತ್ತಿ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ಇದು ತುಂಬ ವಿಶೇಷವಾಗಿರುತ್ತೆ. ಮೊದಲಿಗೆ ಕಾಳು ತೆಗೆದಂತಹ ಹತ್ತಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಾಲಿಗೆ ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿ ಹಾಲಿದೆ. ಇದರಿಂದ ನಾವೀಗ ಎಳೆ ತಕ್ಕೋಬೇಕಾಗತ್ತೆ. ಸ್ವಲ್ಪ ಕೈಗೆ ಹಾಲು ಹಚ್ಕೊಂಡು ಎಳೆ ತಕ್ಕೋಬೇಕು, ತೆಳುವಾದ ಎಳೆ ತಕ್ಕೋಬೇಕು. ವೈಕುಂಠ ಏಕಾದಶಿ ದಿನ ನೀವು ಬೆಳಿಗ್ಗೆ ಬೇಗನೆ ಎದ್ದು ದೇವ್ರಿಗೆ ಪೂಜೆ ಮಾಡಿಕೊಂಡು ವಿಷ್ಣು ಸಹಸ್ರನಾಮ ಬಂದರೆ ವಿಷ್ಣು ಸಹಸ್ರನಾಮ ಹೇಳ್ಕೋಬೇಕು, ಅಥವಾ ವಿಷ್ಣು ಅಷ್ಟೋತ್ತರ ಹೇಳ್ತಾ ಭಗವಂತನಿಗೆ ತುಳಸಿ ಅರ್ಚನೆ ಮಾಡಬೇಕು. ತುಂಬಾ ಒಳ್ಳೆಯದು. ಕೇವಲ ವಿಷ್ಣು ಒಂದೇ ಪೂಜೆ ಮಾಡಿದರೆ ಸಾಲದು, ಲಕ್ಷ್ಮಿ ಯಾವುದಾದ್ರು ಒಂದು ಸ್ತೋತ್ರನ ಹೇಳ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಈ ಥರ ಎಳೆ ತಕ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ನಾನೊಂದಿಷ್ಟು ಎಳೆ ತಕ್ಕೊಂಡಿದ್ದೀನಿ, ತೋರಿಸ್ತೀನಿ. ಆದಷ್ಟು ತೆಳುವಾದ ಎಳೆ ತಕ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಎಳೆನ ತೆಗೆದಿಟ್ಕೊಂಡಿದ್ದೀನಿ. ನಿಮಗೆ ನಾಳೆವರೆಗೂ ಟೈಮ್ ಇದೆ, ಲೇಟಾಗಿ ಹಾಕಿದ್ದೀನಿ ಅಂತೇಳಿ ಬೈಕೋಬೇಡಿ. ನಾಳೆವರೆಗೂ ನೀವು ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಆಮೇಲೆ ಎಲ್ಲ ಖಾಲಿ ಇರ್ತೀರಲ್ವ, ಈ ಥರ ಎಳೆ ತಕ್ಕೊಂಡು ಮಾಡ್ಕೋಬೋದು. ನೋಡಿ, ಎಳೆ ತೆಗೆದಿದ್ದೀನಲ್ಲ, ತೆಳುವಾದ ಎಳೆ ತಗೋಬೇಕು. ಮೂರು ಎಳೆ ಬ ಮೂರು ಬೆರಳನ್ನ ಇಟ್ಕೋತಾ ಇದ್ದೀನಿ ನೋಡಿ. ಮೂರು ಬೆರಳಲ್ಲಿ ಇದನ್ನು ಸುತ್ಕೋಬೇಕಾಗತ್ತೆ. ಒಂದು, ಎರಡು, ಗೊತ್ತಾಯ್ತಾ? ಈ ಥರ ನಾವು ನೂರ ಎಪ್ಪತ್ತೈದು ಸುತ್ತನ್ನ ಸುತ್ತಬೇಕಾಗತ್ತೆ. ನಾನೀಗ ಸುತ್ಕೋತೀನಿ ನೋಡಿ. ನೂರ ಎಪ್ಪತ್ತು, ಎಪ್ಪತ್ತೊಂದು, ನೂರ ಎಪ್ಪತ್ತು ಎರಡು, ನೂರ ಎಪ್ಪತ್ತ್ಮೂರು, ನೂರ ಎಪ್ಪತ್ತ್ನಾಲ್ಕು, ನೂರ ಎಪ್ಪತ್ತೈದು. ನೋಡಿ, ನೂರ ಎಪ್ಪತ್ತೈದು ಈ ಥರ ಸುತ್ತ ಸುತ್ತಿದ್ದೀನಿ. ಈ ಥರದ್ದು ಎರಡು ಮಾಡ್ಕೋಬೇಕಾಗತ್ತೆ. ಈಗಾಗಲೇ ಇನ್ನೊಂದು ಮಾಡ್ಕೊಂಡಿದ್ದೀನಿ ನೋಡಿ ಇಲ್ಲಿ. ನೂರ ಎಪ್ಪತ್ತೈದು, ಇದು ನೂರ ಎಪ್ಪತ್ತೈದು, ಎರಡಾಗಿದೆ. ಇವಾಗ ನಮಗೆ ಇಪ್ಪತ್ತೊಂದು ಎಳೆದು ಒಂದು ಬೇಕಾಗುತ್ತೆ. ಇದು ಮೂರು ಬೆರಳು ತೊಗೊಂಡಿದ್ನಲ್ವ, ನಾನಿವಾಗ ನಾಲ್ಕು ಬೆರಳು ಅದು ಸುತ್ಕೊತೀನಿ ನೋಡಿ. ಈಗ ನೋಡಿ, ಮೂರು ಬೆರಳು ತೊಗೊಂಡಿದ್ರಲ್ಲ, ಈಗ ನಾಲ್ಕು ಬೆರಳು ತೊಗೊತೀನಿ. ಯಾಕಂದರೆ ನಾವು ಇದೆಲ್ಲ ಎರಡೂ ಸೇರಿಸಿ ಒಂದು ಗಂಟು ಕಟ್ಟಬೇಕಾಗತ್ತೆ, ಅದಕ್ಕೆ ಇದು ದೊಡ್ಡದು ಬೇಕಾಗುತ್ತೆ. ನಾಲ್ಕು ಬೆರಳನ್ನ ಸ್ವಲ್ಪ ಅಗಲ ಮಾಡಿ ತೊಗೊಂಡಿದ್ದೀನಿ ನೋಡಿ. ಇಲ್ಲಾಂದರೆ ನೀವು ಬೇರೆ ಏನಾದಕ್ಕಾದ್ರೂ ಪ್ಲೇಟಿಗೆ ಸುತ್ಕೋಬೋದು. ಇಪ್ಪತ್ತೊಂದು ಎಳೆ ಬೇಕಿದು. ಒಂದು, ಎರಡು, ಮೂರು, ಹತ್ತೊಂಬತ್ತು, ಇಪ್ಪತ್ತು, ನೋಡಿ ಇಪ್ಪತ್ತೊಂದು. ಇಪ್ಪತ್ತೊಂದು ಎಳೆ ಆಯ್ತಲ್ವ. ಈಗ ಅದನ್ನು ಕಟ್ ಮಾಡ್ಕೋತೀನಿ ನೋಡಿ. ಇಲ್ಲಿ ವ್ಯತ್ಯಾಸ ಗೊತ್ತಾಗ್ತಿದೆಯಾ? ಇದು ಇಷ್ಟು ದೊಡ್ಡದು ಬಂದಿದೆ, ಇದು ಸ್ವಲ್ಪ ಚಿಕ್ಕದಾಗಿ ಬಂದಿದೆ, ಗೊತ್ತಾಯ್ತಾ? ಈಗ ಇದರೊಳಗಡೆ ಇದನ್ನು ಹಾಕ್ಬಿಟ್ಟು ನಾಟ್ ಹಾಕಬೇಕಾಗುತ್ತೆ. ನೋಡ್ಕೊಳ್ಳೋಣ ಹೇಗೆ ಅಂತೇಳಿ.
ಇದು ನೂರ ಎಪ್ಪತ್ತೈದು, ಇದು ನೂರ ಎಪ್ಪತ್ತೈದು, ಇದು ಇಪ್ಪತ್ತೊಂದು. ಇದು ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬೇಕು. ಈಗ ಇದ್ರೊಳಗಡೆ ಇದನ್ನ ಸೇರಿಸ್ಕೊಳ್ಳೋಣ. ಗೊತ್ತಾಗ್ತಿದೆಯಾ ನೋಡಿ. ಈಗ ಇದನ್ನು ಸ್ವಲ್ಪ ದೊಡ್ಡದು ಮಾಡಿಕೊಂಡ್ರೆ ಅನುಕೂಲವಾಗಿರುತ್ತೆ. ನಂದು ಸ್ವಲ್ಪ ಚಿಕ್ಕದಾಯ್ತು ಇದು ನೋಡಿ. ಇದು ಇದ್ರೊಳಗಡೆ ಒಂದರೊಳಗಡೆ ಸೇರಿಸ್ಕೊಂಡಿದ್ದೀನಿ, ಗೊತ್ತಾಯ್ತಾ? ಈಗ ಇಟ್ಟಾಗ ನಿಮಗೆ ಪ್ಲಸ್ ಮಾರ್ಕ್ ಬಂದಿರುತ್ತೆ, ಗೊತ್ತಾಯ್ತಾ? ಈಗ ಇದನ್ನು ನೀವೇನು ಮಾಡಬೇಕು, ಇದ್ರೊಳಗಡೆ ಹಾಕ್ಕೋಬೇಕು. ಗೊತ್ತಾಗ್ತಾ ಇದೆಯಾ? ಇದ್ರೊಳಗಡೆ ಹಾಕ್ಕೋಬೇಕು ಈಗ ಇದನ್ನು. ಇದು ಬಂತಲ್ವಾ? ಈಗ ಇದನ್ನು ಇದನ್ನು ಸೇರಿಸ್ಬಿಟ್ಟು ಈ ಕಡೆ ಸೇರಿಸ್ಕೋಬೇಕು ನೋಡಿ. ಈ ಕಡೆ ತಗೋಬೇಕು, ಈ ಕಡೆ ಇದನ್ನ ಎಳ್ಕೋಬೇಕು. ಗೊತ್ತಾಯ್ತು ಅಂದ್ಕೊತೀನಿ. ಈ ಕಡೆ ಹಾಕ್ಕೊಂಡಿರ್ತೀರ, ಇದ್ರೊಳಗಡೆಯಿಂದ ಇಲ್ಲಿ ತೊಗೊತೀರ. ಇವಾಗ ಇಲ್ಲಿ ಗ್ಯಾಪ್ ಇರುತ್ತಲ್ವ ನಿಮಗೆ, ಇದನ್ನು ಇದ್ರೊಳಗಡೆ ಹಾಕ್ಕೋಬೇಕು ನೋಡಿ. ಇದೇ ನಾಟ್ ಹಾಕ್ಕೊಳ್ಳೋದು, ಇದನ್ನು ಹೇಳ್ಕೋಬೇಕು ನೋಡಿ. ಇದು ದಪ್ಪ ಮಾಡೋ ವಿಶ್ ಏನಕ್ಕೆ ಅಂದರೆ ಇಲ್ಲಿ ನಮಗೆ ಒಂದು ನಾಟು ಬರಬೇಕು. ಇಲ್ಲಿ ನಾಟ್ ಬಂತು, ಗೊತ್ತಾಗ್ತದೆ ನಿಮಗೆ? ಈ ಥರ ನಾಟ್ ಬರಬೇಕು. ಈ ಥರ ಮೇಲುಗಡೆ ಮಾಡಿಕೊಂಡ್ರೆ ಇಲ್ಲಿ ನೀವು ಬತ್ತಿ ಹಚ್ಚೋಕ್ಕೆ ಅನುಕೂಲವಾಗಿರುತ್ತೆ. ನಿಮಗೆ ಬೇಕು ಅಂದರೆ ಇಲ್ಲಿ ತುಳಸಿ ಕಾಷ್ಟನೂ ಇಟ್ಕೋಬೋದು. ಹೀಗೆ ಬರುತ್ತೆ ನೋಡಿ. ನೋಡಿ ಹೀಗೆ ಬಂದಿರುತ್ತೆ ವೈಕುಂಠ ದ್ವಾರಬತ್ತಿ. ಇದನ್ನು ನೀವು ತುಪ್ಪಲ ತುಪ್ಪದಲ್ಲಿ ತೋಯಿಸ್ಬಿಟ್ಟು ಹಚ್ಚಬೇಕಾಗುತ್ತೆ. ನಾಳೆ ವೈಕುಂಠ ಏಕಾದಶಿ ದಿನ ಖಂಡಿತ ನೀವು ಪ್ರಯತ್ನ ಪಡಿ, ಆಗುತ್ತೆ. ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಆದರೆ ಸಾಕಾಗುತ್ತೆ. ಮಾಡಿ ಭಗವಂತನ ಕೃಪೆಗೆ ಪಾತ್ರ ಆಗಿ ಅಂತ ಹೇಳ್ತೀನಿ. ಹೀಗೆ ಹಲವಾರು ಬತ್ತಿಗಳನ್ನ ನನ್ನ ಚಾನಲ್ಲೇ ಹಾಕಿದ್ದೀನಿ, ನೋಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ, ನನಗೆ ಸಹಕರಿಸಿದ್ದಕ್ಕೆ thank you. ಈ ವಿಡಿಯೋನೂ ನೋಡಿ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನೀವು ಹಚ್ಚಿ ಎಲ್ರಿಗೂ ಒಳ್ಳೆಯದಾಗಲಿ. ವೈಕುಂಠ ಏಕಾದಶಿಯ ಶುಭಾಶಯಗಳು, ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾಗಲಿ ಭವಂತು. Thank you.